Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 11.8.2024, ಅವ್ಯಕ್ತ್ ಬಾಪ್ದಾದ ಮಧುಬನ, ರಿವೈಸ್ 4/2/2001. ಸಮಯಕ್ಕನುಸಾರವಾಗಿ ಸ್ವರಾಜ್ಯ ಅಧಿಕಾರಿಗಳಾಗಿ ಸರ್ವ ಆತ್ಮಿಕ ಸಾಧನಗಳನ್ನು ತೀವ್ರಗತಿಯಿಂದ ಕಾರ್ಯದಲ್ಲಿ ತೊಡಗಿಸಿ. ಇಂದು ಬಾಪ್ದಾದ ವಿಶ್ವದ ಸರ್ವ ಕಡೆ ಇರುವಂತಹ ತಮ್ಮ ಸ್ವರಾಜ್ಯ ಅಧಿಕಾರಿ ಮಕ್ಕಳ ರಾಜ್ಯಸಭೆಯನ್ನು ನೋಡುತ್ತಿದ್ದರು. ಪ್ರತಿಯೊಬ್ಬರು ಸ್ವರಾಜ್ಯ ಅಧಿಕಾರಿಗಳಾಗಿ ತಮ್ಮ ತಮ್ಮ ಭ್ರುಕುಟಿಯ ಅಕಾಲ ಸಿಂಹಾಸನಕ್ಕೆ ಅಧಿಕಾರಿಯಾಗಿರುವುದು ಪರಮಾತ್ಮ ತಂದೆಗೆ ಕಾಣಿಸುತ್ತಿತ್ತು. ಪವಿತ್ರತೆಯ ಪ್ರಕಾಶದ ಕಿರೀಟಧಾರಿ, ಅಧಿಕಾರದ ಸ್ಮೃತಿಯ ತಿಲಕಧಾರಿಗಳಾಗಿ ತಮ್ಮ ತಮ್ಮ ಭ್ರುಕುಟಿಯ ಅಕಾಲ ಸಿಂಹಾಸನಕ್ಕೆ ಅಧಿಕಾರಿಯಾಗಿರುವುದು ಪರಮಾತ್ಮ ತಂದೆಗೆ ಕಾಣಿಸುತ್ತಿದೆ. ಈ ಸಮಯದಲ್ಲಿ ನೀವು ಎಷ್ಟು ಜಾಸ್ತಿ ಸ್ವರಾಜ್ಯದ ಅನುಭವವನ್ನು ಮಾಡುತ್ತೀರೋ ಅಷ್ಟು ಭವಿಷ್ಯದಲ್ಲಿ ರಾಜ್ಯ ಅಧಿಕಾರ ನಿಮಗೆ ಪ್ರಾಪ್ತಿಯಾಗುತ್ತದೆ. ನಾನು ಯಾರಾಗಿದ್ದೇನೆ ಮತ್ತು ನನ್ನ ಭವಿಷ್ಯ ಏನಾಗಿದೆ ಅನ್ನುವ ಮಾತನ್ನು ಈಗ ನೀವು ನಿಮ್ಮ ಸ್ವರಾಜ್ಯದ ಸ್ಥಿತಿಯ ಮೂಲಕ ಸ್ವಯಂ ನೋಡಿಕೊಳ್ಳಬಹುದು. ಬಾಪ್ದಾದ ಪ್ರತಿಯೊಂದು ಮಗುವಿನ ಸ್ವರಾಜ್ಯದ ಸ್ಥಿತಿಯನ್ನು ಸದಾ ನೋಡುತ್ತಿದ್ದರು. ನಿರಂತರ ಪ್ರತಿಯೊಂದು ಕರ್ಮವನ್ನು ಮಾಡುತ್ತಿದ್ದರು. ಲೌಕಿಕ ಅಥವಾ ಅಲೌಕಿಕ ಕಾರ್ಯವನ್ನು ಮಾಡುತ್ತಿದ್ದರು. ಸ್ವರಾಜ್ಯ ಅಧಿಕಾರದ ನಶೆ ಎಷ್ಟು ಸಮಯದವರೆಗೆ ಇರುತ್ತದೆ ಮತ್ತು ಸ್ವರಾಜ್ಯ ಅಧಿಕಾರದ ನಶೆ ಎಷ್ಟು ಪರ್ಸೆಂಟೇಜ್ನಲ್ಲಿ ಇರುತ್ತದೆ ಅನ್ನುವುದನ್ನು ಬಾಪ್ದಾದ ನೋಡುತ್ತಿದ್ದರು. ಏಕೆಂದರೆ ಕೆಲವು ಮಕ್ಕಳು ತಮ್ಮ ಸ್ವರಾಜ್ಯದ ಸ್ಮೃತಿಯನ್ನು ಸಂಕಲ್ಪ ರೂಪದಲ್ಲಿ ನೆನಪಿನಲ್ಲಿ ಇಟ್ಟುಕೊಳ್ಳುತ್ತಾರೆ. ನಾನು ಆತ್ಮ, ಅಧಿಕಾರಿ ಆತ್ಮನಾಗಿದ್ದೇನೆ. ಒಂದನೆಯದು ಸಂಕಲ್ಪದ ಮೂಲಕ ನಾನು ಅಧಿಕಾರಿ ಆತ್ಮ ಎಂದು ವಿಚಾರವನ್ನು ಮಾಡುವುದು. ಬಾರಿ ಬಾರಿಗೂ ಆ ಸ್ಮೃತಿಯನ್ನು ರಿಫ್ರೆಶ್ ಮಾಡಿಕೊಳ್ಳಬೇಕು. ನಾನು ಅಧಿಕಾರಿ ಆತ್ಮ ಆಗಿದ್ದೇನೆ, ನಾನು ಅಧಿಕಾರಿ ಆತ್ಮ ಆಗಿಬಿಟ್ಟಿದ್ದೇನೆ, ನಾನೇ ಅಧಿಕಾರಿ ಆತ್ಮ ಎಂದು ಆ ಸ್ಮೃತಿಯನ್ನು ಬಾರಿ ಬಾರಿಗೂ ರಿಫ್ರೆಶ್ ಮಾಡಿಕೊಳ್ಳಬೇಕು. ಇನ್ನು ಎರಡನೇ ಮಾತು ಅಂದರೆ ಅಧಿಕಾರದ ಸ್ವರೂಪದಲ್ಲಿ ಸ್ಥಿತಾಗಿ ಸ್ವಯಂ ಆ ಅಧಿಕಾರದ ಸ್ವರೂಪದ ಅನುಭವವನ್ನು ಮಾಡುವುದು ಮತ್ತು ಈ ಕರ್ಮೇಂದ್ರಿಯ ಅನ್ನುವ ಕರ್ಮಚಾರಿಯಾದಂತಹ ಮನಸ್ಸು, ಬುದ್ಧಿ, ಸಂಸ್ಕಾರ ಅನ್ನುವ ಸಹಯೋಗಿ ಜೊತೆಗಾರರ ಮೇಲೆ ರಾಜ್ಯವನ್ನು ಆಳಬೇಕು, ಅಧಿಕಾರವನ್ನು ನಡೆಸಬೇಕು. ಹೇಗೆ ನೀವೆಲ್ಲರೂ ಅನುಭವಿ ಮಕ್ಕಳಾಗಿದ್ದೀರಾ, ಆದರೂ ಕೂಡ ಪ್ರತಿಕ್ಷಣ ಬಾಪ್ತಾದರವರ ಶ್ರೀಮತ ನಿಮ್ಮನ್ನು ನಡೆಸುತ್ತಿದೆ ಮತ್ತು ನೀವೆಲ್ಲರೂ ಶ್ರೀಮತದಂತೆ ನಡೆಯುತ್ತಿದ್ದೀರಾ. ನಡೆಸುವಂತಹ ತಂದೆ ನಮ್ಮನ್ನು ನಡೆಸುತ್ತಿದ್ದಾರೆ. ಪರಮಾತ್ಮ ತಂದೆ ಹೇಗೆ ನಡೆಸುತ್ತಿದ್ದಾರೋ ನಾವು ಆ ರೀತಿ ನಡೆಯುತ್ತಿದ್ದೇವೆ. ಈ ರೀತಿ ಹೇ ಸ್ವರಾಜ್ಯ ಅಧಿಕಾರಿ ಆತ್ಮರೇ, ನಿಮ್ಮ ಸ್ವರಾಜ್ಯದಲ್ಲಿ ನಿಮ್ಮ ಸರ್ವ ಕರ್ಮೇಂದ್ರಿಯ ಅಂದರೆ ಎಲ್ಲಾ ಕರ್ಮಚಾರಿಗಳು ನಿಮ್ಮ ಮನಸ್ಸು, ಬುದ್ಧಿ, ಸಂಸ್ಕಾರ ಅನ್ನುವ ಸಹಯೋಗಿ ಜೊತೆಗಾರರು ನಿಮ್ಮ ಆರ್ಡರ್ನಂತೆ ನಡೆಯುತ್ತಿದ್ದಾರೆ ತಾನೆ? ಒಂದು ಅಥವಾ ಎರಡು ಕರ್ಮೇಂದ್ರಿಯಗಳು ಸ್ವಲ್ಪ ಹುಡುಗಾಟಿಕೆಯನ್ನು ತೋರಿಸುತ್ತಿಲ್ಲ ತಾನೆ? ನಿಮ್ಮ ರಾಜ್ಯ ಲಾ ಮತ್ತು ಆರ್ಡರ್ನಂತೆ ನಡೆಯುವ ಬದಲು ಪ್ರೀತಿ ಮತ್ತು ಕಾಯಿದೆಯಂತೆ ಯಥಾರ್ಥ ರೂಪದಲ್ಲಿ ನಡೆಯುತ್ತಿದೆ ತಾನೆ? ಅಂದರೆ ಕೇವಲ ಕಾಯಿದೆ ಮತ್ತು ಆಜ್ಞೆಯಂತೆ ರಾಜ್ಯವನ್ನು ನಡೆಸುತ್ತಿದ್ದೀರೋ ಅಥವಾ ಪ್ರೀತಿ ಮತ್ತು ಕಾಯಿದೆಯಂತೆ ರಾಜ್ಯವನ್ನು ನಡೆಸುತ್ತಿದ್ದೀರೋ? ಏನೆಂದು ತಿಳಿದುಕೊಂಡಿದ್ದೀರಾ? ನಿಮ್ಮ ರಾಜ್ಯ ಚೆನ್ನಾಗಿ ನಡೆಯುತ್ತಿದೆಯೋ ಅಥವಾ ನಿಮ್ಮ ಕೆಲವೊಂದು ಕರ್ಮೇಂದ್ರಿಯಗಳು ನಿಮ್ಮ ಮಾತನ್ನು ಕೇಳದೆ ನಿಮ್ಮ ಆಜ್ಞೆಯನ್ನು ಉಲ್ಲಂಘನೆ ಮಾಡುತ್ತಿದೆಯೋ? ನೀವೆಲ್ಲರೂ ಹೇಳುತ್ತೀರಾ, ನನ್ನ ಕೈ, ನನ್ನ ಸಂಸ್ಕಾರ, ನನ್ನ ಬುದ್ಧಿ, ನನ್ನ ಮನಸ್ಸು ಎಂದು. ಅಂದ ಮೇಲೆ ನನ್ನದರ ಮೇಲೆ ನನ್ನ ಅಧಿಕಾರ ಇದೆ ತಾನೆ? ನನ್ನದರ ಮೇಲೆ ನಾನು ಅಧಿಕಾರಿಯಾಗಿದ್ದೇನೆ ತಾನೆ? ಅಥವಾ ಎಂದಾದರೂ ನನ್ನದು ಅನ್ನುವಂಥದ್ದು ನನ್ನ ಮೇಲೆ ಅಧಿಕಾರಿಯಾಗುತ್ತದೆಯೋ? ಕೆಲವೊಮ್ಮೆ ನಾನು ಅಧಿಕಾರಿಯಾಗುತ್ತೇನೆ, ಕೆಲವೊಮ್ಮೆ ನನ್ನದು ಅನ್ನುವಂಥದ್ದು ನನ್ನ ಮೇಲೆ ಅಧಿಕಾರಿಯಾಗುತ್ತದೆ ಎಂದು ಹೇಳುವುದಿಲ್ಲ ತಾನೆ? ಸಮಯಕ್ಕನುಸಾರವಾಗಿ ಹೇ ಸ್ವರಾಜ್ಯ ಅಧಿಕಾರಿಗಳೇ, ಈಗ ಸದಾ ಮತ್ತು ಸಹಜವಾಗಿ ಅಕಾಲ ಸಿಂಹಾಸನಕ್ಕೆ ಅಧಿಕಾರಿಗಳಾಗಿ ಆಗ ಅನ್ಯ ಆತ್ಮರಿಗೆ ಪರಮಾತ್ಮ ತಂದೆಯ ಮೂಲಕ ಮುಕ್ತಿಯ ಅಧಿಕಾರವನ್ನು ತೀವ್ರ ಗತಿಯಿಂದ ಪ್ರಾಪ್ತಿ ಮಾಡಿಸಬಹುದು. ಸಮಯದ ಕೂಗು ಈಗ ತೀವ್ರ ಗತಿಯದ್ದಾಗಿದೆ ಮತ್ತು ಸಮಯದ ಕೂಗು ಈಗ ಬೇಹದ್ದಿನದ್ದಾಗಿದೆ. ಸಣ್ಣದಾದ ರಿಹರ್ಸಲ್ ಅನ್ನು ನೀವೆಲ್ಲರೂ ನೋಡಿದಿರಿ ಅಥವಾ ಕೇಳಿದಿರಿ. ಎಲ್ಲರೂ ಒಟ್ಟಿಗೆ ಬೇಹದ್ದಿನ ನಕ್ಷೆಯನ್ನು ನೋಡಿದಿರಿ ತಾನೆ? ಕೂಗುವಂತವರೂ ಕೂಡ ಬೇಹದ್ದಿನಲ್ಲಿ ಕೂಗುತ್ತಿದ್ದರು, ಸಾಯುವಂತವರೂ ಕೂಡ ಬೇಹದ್ದಿನಲ್ಲಿ ಸಾಯುತ್ತಿದ್ದರು. ಸಾಯುವಂತವರ ಜೊತೆ ಜೊತೆಗೆ ಬದುಕಿರುವಂತವರು ತಮ್ಮ ಜೀವನದ ಕಷ್ಟದಿಂದ ಸಾಯುತ್ತಿದ್ದರು. ಇಂತಹ ಸಮಯದಲ್ಲಿ ಸ್ವರಾಜ್ಯ ಅಧಿಕಾರಿ ಆತ್ಮರಾದ ನಿಮ್ಮ ಕಾರ್ಯ ಏನಾಗಿದೆ? ಚೆಕ್ ಮಾಡಿಕೊಳ್ಳಿ. ಹೇಗೆ ಸ್ಥೂಲ ಸಾಧನಗಳ ಬಗ್ಗೆ ಜಗತ್ತಿನ ಜನ ತಿಳಿಸುತ್ತಾರೆ, ಭೂಕಂಪ ಬಂದರೆ ಈ ರೀತಿ ಮಾಡಬೇಕು, ಬಿರುಗಾಳಿ ಬಂದರೆ ಈ ರೀತಿ ಮಾಡಬೇಕು, ಬೆಂಕಿ ಹತ್ತಿದರೆ ಈ ರೀತಿ ಮಾಡಬೇಕು ಎಂದು. ಅದೇ ರೀತಿ ಶ್ರೇಷ್ಠ ಆತ್ಮರಾದ ನಿಮ್ಮ ಬಳಿ ಅಂತಹ ಯಾವ ಸಾಧನ ಇದೆ? ಸರ್ವಶಕ್ತಿಗಳು, ಯೋಗದ ಬಲ, ಸ್ನೇಹದ ಚುಂಬಕ ಅಂದರೆ ಸ್ನೇಹದ ಅಯಸ್ಕಾಂತ, ಈ ಎಲ್ಲಾ ಸಾಧನವನ್ನು ಸಮಯಕ್ಕೋಸ್ಕರ ತಯಾರು ಮಾಡಿ ಇಟ್ಟುಕೊಂಡಿದ್ದೀರಾ ತಾನೆ? ಸರ್ವಶಕ್ತಿ ನಿಮ್ಮ ಬಳಿ ಇದೆ ತಾನೆ? ಕೆಲವರಿಗೆ ಶಾಂತಿಯ ಶಕ್ತಿ ಬೇಕು, ಆದರೆ ನೀವು ಅವರಿಗೆ ಬೇರೆ ಯಾವುದಾದರೂ ಶಕ್ತಿಯನ್ನು ನೀಡಿದರೆ ಅವರು ಸಂತುಷ್ಟರಾಗುತ್ತಾರೇನು? ಹೇಗೆ ಯಾರಿಗಾದರೂ ನೀರು ಬೇಕಾಗಿರುತ್ತದೆ, ನೀರು ಬೇಕಾದಂತಹ ವ್ಯಕ್ತಿಗೆ ನೀವು 36 ಪ್ರಕಾರದ ಭೋಜನವನ್ನು ಕೊಟ್ಟರೆ ಅವರು ಸಂತುಷ್ಟ ಆಗುತ್ತಾರೇನು? ಇಲ್ಲ. ಅಂದ ಮೇಲೆ ಎವ್ವರಡಿ ಆಗಬೇಕು. ಕೇವಲ ಸ್ವಯಂ ಅನ್ನು ಅಶರೀರಿ ಮಾಡಿಕೊಳ್ಳುವಂತಹ ಮಾತಿನಲ್ಲಿ ಎವ್ವರಡಿ ಆದರೆ ಸಾಕಾಗುವುದಿಲ್ಲ, ನೀವು ಅಶರೀರಿ ಆಗಲೇಬೇಕು. ಆದರೆ ಸ್ವರಾಜ್ಯ ಅಧಿಕಾರದ ಮೂಲಕ ಯಾವ ಸಾಧನ ಪ್ರಾಪ್ತಿಯಾಗಿದೆಯೋ, ಪರಮಾತ್ಮ ತಂದೆಯ ಆಸ್ತಿಯ ರೂಪದಲ್ಲಿ ಯಾವ ಸಾಧನ ಸಿಕ್ಕಿದೆಯೋ ಆ ಎಲ್ಲಾ ಅಧಿಕಾರದಲ್ಲೂ ಎವ್ವರಡಿಯಾಗಿದ್ದೀರಾ ತಾನೆ? ಎಂದು ಈ ರೀತಿಯಂತೂ ಮಾಡುವುದಿಲ್ಲ ತಾನೆ? ಹೇಗೆ ನೀವು ಸಮಾಚಾರವನ್ನು ಕೇಳುತ್ತೀರಾ? ಈ ಸಮಯದಲ್ಲಿ ಯಾವ ಮಿಷನ್ನ ಅವಶ್ಯಕತೆ ಇರುತ್ತದೆಯೋ ಆ ಮಿಷನ್ ವಿದೇಶದಿಂದ ಬಂದ ನಂತರ ಆ ಮಿಷನ್ ಅನ್ನು ಕಾರ್ಯದಲ್ಲಿ ತೊಡಗಿಸಿದರು ಎಂದು ಸಮಾಚಾರವನ್ನು ಕೇಳುತ್ತೀರಾ. ಅಂದ ಮೇಲೆ ಸಾಧನಗಳು ಎವ್ವರೆಡಿ ಆಗಿರಲಿಲ್ಲ ಎಂದು ಅರ್ಥ. ಸರ್ವ ಸಾಧನಗಳನ್ನು ಸಮಯಕ್ಕೆ ಸರಿಯಾಗಿ ಕಾರ್ಯದಲ್ಲಿ ತೊಡಗಿಸದೇ ಇದ್ದರೆ ಎಷ್ಟೊಂದು ನಷ್ಟ ಆಗುತ್ತದೆ. ಅಂದ ಮೇಲೆ ಹೇ ವಿಶ್ವ ಕಲ್ಯಾಣಿ ಆತ್ಮರೇ, ಹೇ ವಿಶ್ವ ಪರಿವರ್ತಕ ಆತ್ಮರೇ, ಸರ್ವ ಸಾಧನಗಳು ಎವ್ವರೆಡಿ ಆಗಿದೆ ತಾನೆ? ಸರ್ವಶಕ್ತಿ ನಿಮ್ಮ ಆಜ್ಞೆಯಂತೆ ನಡೆಯುತ್ತಿದೆ ತಾನೆ? ನೀವು ಆಜ್ಞೆಯನ್ನು ಕೊಡುತ್ತೀರಾ ಅಂದರೆ ಸಂಕಲ್ಪವನ್ನು ಮಾಡುತ್ತೀರಾ. ನಿರ್ಣಯ ಶಕ್ತಿಗೆ ನೀವು ಆಜ್ಞೆಯನ್ನು ಕೊಡುತ್ತೀರಾ ಅಂದ ಮೇಲೆ ಸೆಕೆಂಡ್ಗಿಂತ ಕಡಿಮೆ ಸಮಯದಲ್ಲಿ ನಿರ್ಣಯ ಶಕ್ತಿ ನಿಮ್ಮ ಸಮ್ಮುಖದಲ್ಲಿ ಪ್ರತ್ಯಕ್ಷ ಆಗಿಬಿಡಬೇಕು. ಮತ್ತು ಆ ನಿರ್ಣಯ ಶಕ್ತಿ ಹೇಳಬೇಕು, ಸ್ವರಾಜ್ಯ ಅಧಿಕಾರಿಗಳೇ, ನಿಮ್ಮ ಸೇವೆಯಲ್ಲಿ ನಾನು ಉಪಸ್ಥಿತ ಆಗಿದ್ದೇನೆ ಎಂದು. ಈ ರೀತಿ ಎಲ್ಲಾ ಶಕ್ತಿಗಳು ನಿಮ್ಮ ಆರ್ಡರ್ನಂತೆ ನಡೆಯುತ್ತಿದೆ ತಾನೆ? ಅಥವಾ ಶಕ್ತಿಗಳನ್ನು ಸ್ವಯಂನಲ್ಲಿ ಧಾರಣೆ ಮಾಡಿಕೊಳ್ಳಲು ಒಂದು ನಿಮಿಷ ಬೇಕಾಗುತ್ತದೆ, ನಂತರ ನಾವು ಅನ್ಯರಿಗೆ ಶಕ್ತಿಯನ್ನು ನೀಡಲು ಸಾಧ್ಯ ಎಂದು ಹೇಳುತ್ತೀರೇನು? ಒಂದು ವೇಳೆ ಸಮಯಕ್ಕೆ ಸರಿಯಾಗಿ ಯಾರಿಗೆ ಏನು ಬೇಕಾಗಿದೆಯೋ ಅದನ್ನು ನೀವು ನೀಡದೇ ಇದ್ದರೆ ಆಗ ಏನಾಗುತ್ತದೆ? ಎಲ್ಲಾ ಮಕ್ಕಳ ಮನಸ್ಸಿನಲ್ಲಿ ಇದೇ ಸಂಕಲ್ಪ ನಡೆಯುತ್ತಿತ್ತು, ಮುಂದೆ ಏನಾಗಬಹುದು, ಮುಂದೆ ನಾನು ಏನನ್ನು ಮಾಡಬೇಕು ಎಂದು. ಮುಂದೆ ಇನ್ನೂ ಬಹಳಷ್ಟು ಘಟನೆಗಳು ನಡೆಯುತ್ತದೆ. ಪರಮಾತ್ಮ ತಂದೆ ಮೊದಲೇ ತಿಳಿಸಿದ್ದಾರೆ, ಈಗ ನೀವು ನೋಡುತ್ತಿರುವಂತದ್ದು ರಿಹರ್ಸಲ್ ಆಗಿದೆ. ಈಗ 6 ತಿಂಗಳಲ್ಲಿ ನೀವು ತಯಾರಾಗಿ ಎಂದು ತಯಾರಿಗೋಸ್ಕರ ವಿನಾಶದ ಗಂಟೆಯನ್ನು ಬಾರಿಸಲಾಗಿದೆ. ಆದರೆ ಈಗ ಫೈನಲ್ ವಿನಾಶದ ಗಂಟೆಯನ್ನು ಇನ್ನೂ ಬಾರಿಸಿಲ್ಲ. ಮೊದಲು ಒಂದು ಗಂಟೆಯನ್ನು ಬಾರಿಸುತ್ತಾರೆ, ನಂತರ ನಗಾರೆಯನ್ನು ಬಾರಿಸುತ್ತಾರೆ. ಭಯಪಡುತ್ತೀರೇನು? ಸ್ವಲ್ಪ ಸ್ವಲ್ಪ ಭಯಪಡುತ್ತೀರೇನು? ಶಕ್ತಿ ಸ್ವರೂಪ ಆತ್ಮರನ್ನು ಯಾವ ಸ್ವರೂಪದಲ್ಲಿ ತೋರಿಸಲಾಗಿದೆ? ಶಕ್ತಿಯರನ್ನು ಶಕ್ತಿ ರೂಪದಲ್ಲಿ ತೋರಿಸಲಾಗಿದೆ. ಅದರಲ್ಲಿ ಪಾಂಡವರೂ ಕೂಡ ಇದ್ದೀರಾ ಮತ್ತು ಶಕ್ತಿಯರೂ ಕೂಡ ಇದ್ದೀರಾ. ಸದಾ ಶಕ್ತಿಯರಲ್ಲಿ ಕೆಲವರಿಗೆ 4 ಭುಜವನ್ನು ತೋರಿಸಲಾಗುತ್ತದೆ, ಕೆಲವು ಶಕ್ತಿಯರಿಗೆ 6 ಭುಜವನ್ನು ತೋರಿಸಲಾಗುತ್ತದೆ, ಕೆಲವರಿಗೆ 8 ಭುಜ, ಕೆಲವರಿಗೆ 16 ಭುಜ. ಸಾಧಾರಣ ರೂಪದಲ್ಲಿ ಶಕ್ತಿಯರನ್ನು ತೋರಿಸುವುದಿಲ್ಲ. ಅಂದ ಮೇಲೆ ಈ ಭುಜಗಳು ಸರ್ವಶಕ್ತಿಯ ಸೂಚಕ ಆಗಿದೆ. ಆದ್ದರಿಂದ ಸರ್ವಶಕ್ತಿವಂತ ಸ್ಥಿತಿಯ ಮೂಲಕ ನಿಮಗೆ ಪ್ರಾಪ್ತಿಯಾದಂತಹ ಸರ್ವಶಕ್ತಿಯನ್ನು ಪ್ರಕಟಗೊಳಿಸಿಕೊಳ್ಳಿ. ಶಕ್ತಿಯನ್ನು ಪ್ರತ್ಯಕ್ಷಗೊಳಿಸಿಕೊಳ್ಳುವ ಮಾತಿನಲ್ಲಿ ಎಂದೂ ಈ ರೀತಿ ವಿಚಾರ ಮಾಡಬೇಡಿ. ಸಮಯ ಬಂದಾಗ ತನ್ನಷ್ಟಕ್ಕೆ ತಾನೇ ಶಕ್ತಿಗಳು ಪ್ರತ್ಯಕ್ಷ ಆಗುತ್ತದೆ ಎಂದು ವಿಚಾರವನ್ನು ಮಾಡಬೇಡಿ. ಆದರೆ ಇಡೀ ದಿನ ಸ್ವಯಂಗೋಸ್ಕರ ಭಿನ್ನ ಭಿನ್ನ ಶಕ್ತಿಯನ್ನು ಕಾರ್ಯದಲ್ಲಿ ಉಪಯೋಗ ಮಾಡಿ ನೋಡಿ. ಎಲ್ಲದಕ್ಕಿಂತ ಮೊದಲನೇ ಅಭ್ಯಾಸ ಅಂದರೆ ಸ್ವರಾಜ್ಯ ಅಧಿಕಾರಿಯಾಗಿ ಇಡೀ ದಿನ ಎಲ್ಲಾ ಶಕ್ತಿಯನ್ನು ಎಷ್ಟು ಕಾರ್ಯದಲ್ಲಿ ತೊಡಗಿಸುತ್ತಿದ್ದೇನೆ ಎಂದು ನೋಡಿಕೊಳ್ಳಬೇಕು. ಆತ್ಮನಾದ ನಾನು ಸ್ವಯಂ ಮಾಲೀಕ ಆಗಿದ್ದೇನೆ ಎಂದು ಸಂಕಲ್ಪವನ್ನು ಮಾಡಿದರೆ ಸಾಕಾಗುವುದಿಲ್ಲ. ಮಾಲೀಕರಾಗಿ ಶಕ್ತಿಗೆ ಆಜ್ಞೆಯನ್ನು ನೀಡಬೇಕು. ಮಾಲೀಕರಾಗಿ ಕರ್ಮೇಂದ್ರಿಯಕ್ಕೆ ಆಜ್ಞೆಯನ್ನು ನೀಡಬೇಕು ಮತ್ತು ಚೆಕ್ ಮಾಡಿಕೊಳ್ಳಬೇಕು. ಪ್ರತಿಯೊಂದು ಕರ್ಮೇಂದ್ರಿಯ ರಾಜ ಆದಂತಹ ನನ್ನ ಪ್ರೀತಿಯ ಆಧಾರದಿಂದ ಮತ್ತು ನನ್ನ ಕಾಯಿದೆಯ ಆಧಾರದಿಂದ ನಡೆಯುತ್ತಿದೆ ತಾನೆ. ಅಂದರೆ ಎಲ್ಲಾ ಕರ್ಮೇಂದ್ರಿಯಗಳು ಲವ್ ಮತ್ತು ಲಾನ ಆಧಾರದಿಂದ ನಡೆಯುತ್ತಿದೆ ತಾನೆ. ನೀವು ಆರ್ಡರ್ ಅನ್ನು ಕೊಡುತ್ತೀರಾ ಮನ್ಮನಾಭವ ಸ್ಥಿತಿಯಲ್ಲಿ ಸ್ಥಿತಾಗಿ ಎಂದು. ಮತ್ತು ಮನಸ್ಸಿನಲ್ಲಿ ನಕಾರಾತ್ಮಕ ಸಂಕಲ್ಪ ಬಂದರೆ, ವ್ಯರ್ಥ ಸಂಕಲ್ಪ ಬಂದರೆ ಆಗ ಪ್ರೀತಿ ಮತ್ತು ಕಾಯಿದೆ ಇರುತ್ತದೆಯೇನು? ಆಗ ಮನಸ್ಸಿನ ಮೇಲೆ ಲವ್ ಮತ್ತು ಲಾನ ಆರ್ಡರ್ ನಡೆಯುತ್ತಿದೆಯೇನು? ಇಲ್ಲ. ನೀವು ಆರ್ಡರ್ ಅನ್ನು ಕೊಡುತ್ತೀರಾ ಮಧುರತೆಯ ಸ್ವರೂಪ ಆಗಬೇಕು ಎಂದು. ಮತ್ತು ಸಮಸ್ಯೆಗನುಸಾರವಾಗಿ, ಪರಿಸ್ಥಿತಿಗನುಸಾರವಾಗಿ ಕ್ರೋಧದ ಮಹಾರೂಪ ಈಗ ನಿಮ್ಮಲ್ಲಿ ಇಲ್ಲ. ಆದರೆ ಸೂಕ್ಷ್ಮ ರೂಪದಲ್ಲಿ ಆವೇಶಕ್ಕೊಳಗಾಗುತ್ತೀರಾ ಅಥವಾ ಸಿಡಿಮಿಡಿಗೊಳ್ಳುತ್ತೀರಾ? ನೀವು ಆವೇಶಕ್ಕೊಳಗಾದರೆ, ಸಿಡಿಮಿಡಿಗೊಂಡರೆ ನಿಮ್ಮ ಕರ್ಮೇಂದ್ರಿಯದ ಮೇಲೆ ನಿಮ್ಮ ಆರ್ಡರ್ ನಡೆಯುತ್ತಿದೆಯೇನು? ಇದು ಆರ್ಡರ್ ಅನ್ನು ನಡೆಸಿದಂತೆ ಆಯಿತೇನು? ಆರ್ಡರ್ ಅನ್ನು ಮಾಡುತ್ತೀರಾ, ನಾನು ನಮ್ರತೆಯ ಸ್ವರೂಪ ಆಗಬೇಕು ಎಂದು, ನಾನು ನಮ್ರ ಸ್ವರೂಪದಲ್ಲಿ ಸ್ಥಿತ ಆಗಬೇಕು ಎಂದು ಆರ್ಡರ್ ಅನ್ನು ಕೊಡುತ್ತೀರಾ ಮತ್ತು ವಾತಾವರಣಕ್ಕನುಸಾರವಾಗಿ ಪುನಃ ವಿಚಾರ ಮಾಡುತ್ತೀರಾ, ಎಲ್ಲಿಯವರೆಗೂ ನಮ್ಮನ್ನು ಅವರು ತುಳಿಯುವುದು, ನಾವು ಎಲ್ಲಿಯವರೆಗೂ ತುಳಿಸಿಕೊಂಡು ಜೀವನವನ್ನು ನಡೆಸುವುದು, ನಾನು ಸ್ವಲ್ಪ ಆವೇಶವನ್ನು ತೋರಿಸಬೇಕಾಗುತ್ತದೆ ಎಂದು ವಿಚಾರವನ್ನು ಮಾಡುತ್ತೀರಾ. ನಾನೇ ಸ್ವಯಂವನ್ನು ಅನ್ಯರ ಮೂಲಕ ತುಳಿಸಿಕೊಳ್ಳಬೇಕೇನು? ನಾನೇ ಬಾಗಬೇಕೇನು? ನಾನೇ ಸಾಯಬೇಕೇನು? ನಾನೇ ಬದಲಾಗಬೇಕೇನು? ಇದು ಪ್ರೀತಿ ಮತ್ತು ಆಜ್ಞೆಯಾಗಿದೆಯೇನು? ಆದ್ದರಿಂದ ಇಡೀ ವಿಶ್ವದ ಮೇಲೆ ಕೂಗುತ್ತಿರುವಂತಹ ದುಃಖಿ ಆತ್ಮರ ಮೇಲೆ ದಯೆಯನ್ನು ತೋರಿಸುವುದಕ್ಕಿಂತ ಮೊದಲು ಸ್ವಯಂನ ಮೇಲೆ ದಯೆಯನ್ನು ತೋರಿಸಿಕೊಳ್ಳಿ. ನಿಮ್ಮ ಅಧಿಕಾರವನ್ನು ಸಂಭಾಲನೆ ಮಾಡಿಕೊಳ್ಳಿ, ನಿಮ್ಮ ಅಧಿಕಾರವನ್ನು ರಕ್ಷಣೆ ಮಾಡಿಕೊಳ್ಳಿ. ಮುಂದೆ ಹೋದಂತೆ ಜಗತ್ತಿನ ನಾಲ್ಕೂ ಕಡೆ ನೀವು ಶಕ್ತಿಯನ್ನು ನೀಡುವಂತಹ ಅವಶ್ಯಕತೆ ಇರುತ್ತದೆ. ಜಗತ್ತಿನ ನಾಲ್ಕೂ ಕಡೆ ವೈಬ್ರೇಷನ್ ಅನ್ನು ಹರಡುವಂತಹ ಅವಶ್ಯಕತೆ ಇದೆ. ಮನಸ್ಸಿನ ಮೂಲಕ ವಾತಾವರಣವನ್ನು ರೂಪಿಸುವಂತಹ ಬಹಳ ದೊಡ್ಡ ಕಾರ್ಯವನ್ನು ಮುಂದೆ ನೀವು ಮಾಡಬೇಕಾಗಿದೆ. ಪರಮಾತ್ಮ ತಂದೆ ಮೊದಲೇ ತಿಳಿಸಿದ್ದಾರೆ, ಇಲ್ಲಿಯವರೆಗೂ ಏನೆಲ್ಲಾ ಸೇವೆ ನಡೆಯುತ್ತಿದೆಯೋ, ಇಲ್ಲಿಯವರೆಗೂ ಎಷ್ಟೆಲ್ಲಾ ಸೇವೆಗೆ ನೀವು ನಿಮಿತ್ತರಾಗಿದ್ದೀರೋ ಆ ಸೇವೆಯನ್ನು ನೀವು ಬಹಳ ಚೆನ್ನಾಗಿ ಮಾಡಿದ್ದೀರಾ ಮತ್ತು ಸೇವೆಯನ್ನು ಮಾಡುತ್ತಿರುತ್ತೀರಾ. ಆದರೆ ಈಗ ಸಮಯಕ್ಕನುಸಾರವಾಗಿ ತೀವ್ರ ಗತಿಯಿಂದ ಬೇಹದ್ದಿನ ಸೇವೆಯನ್ನು ಮಾಡುವಂತಹ ಅವಶ್ಯಕತೆ ಇದೆ. ಅಂದ ಮೇಲೆ ಈಗ ಮೊದಲು ಇಡೀ ದಿನ ಸ್ವಯಂವನ್ನು ಚೆಕ್ ಮಾಡಿಕೊಳ್ಳಿ. ನಾನು ಎಷ್ಟು ಸಮಯದವರೆಗೆ ಸ್ವರಾಜ್ಯಕ್ಕೆ ಅಧಿಕಾರಿಯಾಗಿರುತ್ತೇನೆ? ಆತ್ಮನಾದ ನಾನು ಮಾಲೀಕಾಗಿ ಕರ್ಮೇಂದ್ರಿಯವನ್ನು ನಡೆಸಬೇಕು, ಸ್ಮೃತಿ ಸ್ವರೂಪರಾಗಿರಬೇಕು. ಮಾಲೀಕನಾದ ನಾನು ಈ ಜೊತೆಗಾರರ ಮೂಲಕ, ಈ ಸಹಯೋಗಿಗಳ ಮೂಲಕ ಕಾರ್ಯವನ್ನು ಮಾಡಿಸುತ್ತಿದ್ದೇನೆ ಅನ್ನುವ ಸ್ಮೃತಿ ಇರಬೇಕು, ಸ್ವರೂಪದ ನಶೆ ಇರಬೇಕು. ಆಗ ಸ್ವತಃ ಎಲ್ಲಾ ಕರ್ಮೇಂದ್ರಿಯ ನಿಮ್ಮ ಸಮ್ಮುಖದಲ್ಲಿ ಪ್ರತ್ಯಕ್ಷ ಆಗುತ್ತದೆ ಮತ್ತು ಎಲ್ಲಾ ಕರ್ಮೇಂದ್ರಿಯಗಳು ನಿಮ್ಮ ಸೇವೆಯನ್ನು ಮಾಡುವುದಕ್ಕೋಸ್ಕರ ತಕ್ಷಣ ನೀವು ಹೇಳಿದಂತೆ ಕೇಳುತ್ತೇವೆ ಎಂದು ಉಪಸ್ಥಿತ ಆಗಿಬಿಡುತ್ತದೆ. ಆಗ ನೀವು ಪರಿಶ್ರಮವನ್ನು ಪಡುವ ಅವಶ್ಯಕತೆ ಇಲ್ಲ. ಇಂದು ವ್ಯರ್ಥ ಸಂಕಲ್ಪವನ್ನು ಸಮಾಪ್ತಿ ಮಾಡಿಕೊಂಡೆ, ಇನ್ನೊಂದು ದಿನ ಸಂಸ್ಕಾರವನ್ನು ಸಮಾಪ್ತಿ ಮಾಡಿಕೊಂಡೆ, ಇಂದು ನಿರ್ಣಯ ಶಕ್ತಿಯನ್ನು ಪ್ರತ್ಯಕ್ಷಗೊಳಿಸಿಕೊಂಡೆ.
ಈ ರೀತಿ ಅಲ್ಲ, ಒಂದೇ ಕ್ಷಣದಲ್ಲಿ ಎಲ್ಲಾ ಕರ್ಮೇಂದ್ರಿಯ ಮತ್ತು ಮನಸ್ಸು ಬುದ್ಧಿ ಸಂಸ್ಕಾರದ ಮೂಲಕ ನೀವು ಏನನ್ನು ಬಯಸುತ್ತಿದ್ದೀರೋ ಮನಸ್ಸು ಬುದ್ಧಿ ಸಂಸ್ಕಾರ ಅದನ್ನೇ ಮಾಡಿ ತೋರಿಸುತ್ತದೆ. ಈಗ ನೀವೆಲ್ಲರೂ ಹೇಳುತ್ತೀರ ತಾನೆ, ಬಾಬಾ ನಾನು ಈ ರೀತಿ ಮಾಡಬೇಕು ಎಂದು ಬಯಸುತ್ತೇನೆ, ಆದರೆ ನಾನು ಎಷ್ಟು ಮಾಡಬೇಕು ಎಂದು ಬಯಸುತ್ತಿದ್ದೇನೋ ಅಷ್ಟು ಮಾಡಲು ಸಾಧ್ಯ ಆಗುತ್ತಿಲ್ಲ. ಪುನಃ ಹೇಳುತ್ತೀರಾ, ಏನನ್ನು ನಾನು ಬಯಸುತ್ತಿದ್ದೇನೋ ಅದು ಆಗಿಬಿಟ್ಟಿತು, ಸಹಜ ರೂಪದಲ್ಲಿ ಆಯಿತು ಎಂದು. ಅಂದ ಮೇಲೆ ಅರ್ಥ ಆಯಿತು ತಾನೆ ಈಗ ಏನನ್ನು ಮಾಡಬೇಕು ಎಂದು. ಸ್ವಯಂವನ್ನು ಅಧಿಕಾರಿಯನ್ನಾಗಿ ಮಾಡಿಕೊಳ್ಳಿ. ನಿಮ್ಮ ಅಧಿಕಾರದ ಸಿದ್ಧಿಯನ್ನು ಕಾರ್ಯದಲ್ಲಿ ತೊಡಗಿಸಿ. ಸಂಸ್ಕಾರಕ್ಕೆ ಆರ್ಡರ್ ಅನ್ನು ಕೊಡಿ. ಸಂಸ್ಕಾರ ಏಕೆ ನಿಮಗೆ ಆಜ್ಞೆಯನ್ನು ನೀಡುತ್ತಿದೆ? ಸಂಸ್ಕಾರವನ್ನು ಸಮಾಪ್ತಿ ಮಾಡಿಕೊಳ್ಳಲು ನಿಮಗೆ ಏಕೆ ಸಾಧ್ಯ ಆಗುತ್ತಿಲ್ಲ? ಸಂಸ್ಕಾರ ನಿಮ್ಮ ಆಜ್ಞೆಯಂತೆ ನಡೆಯಲು ಬಂಧಿತ ಆಗಿದೆ. ಮಾಲೀಕರಾಗಿ ಮಾಲೀಕತನವನ್ನು ಸ್ವರೂಪದಲ್ಲಿ ಧಾರಣೆ ಮಾಡಿಕೊಳ್ಳಿ. ಅಂದ ಮೇಲೆ ಅನ್ಯರ ಸೇವೆಯನ್ನು ಮಾಡುವಂತಹ ಅವಶ್ಯಕತೆ ಕೂಡ ಬಹಳಷ್ಟು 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 ಇದೆ. ವರ್ತಮಾನ ಸಮಯದ ಪರಿಸ್ಥಿತಿ ಏನೂ ಅಲ್ಲ, ಇನ್ನೂ ಬಹಳ ಸೂಕ್ಷ್ಮವಾದ ಸಮಯ ಬರುತ್ತದೆ. ಇಂತಹ ಸಮಯದಲ್ಲಿ ನೀವು ಹಾರುವ ಕಲೆಯ ಮೂಲಕ ಸೂಕ್ಷ್ಮ ದೇವತೆಗಳಾಗಿ ಜಗತ್ತಿನ ನಾಲ್ಕೂ ಕಡೆ ಸುತ್ತಾಡಬೇಕು. ಯಾರಿಗೆ ಶಾಂತಿ ಅವಶ್ಯಕತೆ ಇದೆಯೋ ಅವರಿಗೆ ಶಾಂತಿಯನ್ನು ನೀಡಬೇಕು. ಯಾರಿಗೆ ಖುಷಿಯ ಅವಶ್ಯಕತೆ ಇದೆಯೋ ಅವರಿಗೆ ಖುಷಿಯನ್ನು ನೀಡಬೇಕು. ಯಾರಿಗೆ ಸಂತುಷ್ಟತೆಯ ಅವಶ್ಯಕತೆ ಇದೆಯೋ ಅವರನ್ನು ಸಂತುಷ್ಟರನ್ನಾಗಿ ಮಾಡಬೇಕು. ಸೂಕ್ಷ್ಮ ದೇವತಾ ಸ್ವರೂಪದಲ್ಲಿ ಸ್ಥಿತಾಗಿ ಶಕ್ತಿಯನ್ನು ನೀಡುತ್ತಾ ನಾಲ್ಕು ಕಡೆ ನೀವು ಸುತ್ತಾಡುತ್ತೀರಾ ಮತ್ತು ಜಗತ್ತಿನ ಜನರಿಗೆ ನಿಮ್ಮ ಸೂಕ್ಷ್ಮ ದೇವತಾ ಸ್ವರೂಪದ ಮೂಲಕ ಶಕ್ತಿ ಪ್ರಾಪ್ತಿಯಾಗುವ ಅನುಭವ ಆಗುತ್ತದೆ. ಹೇಗೆ ವರ್ತಮಾನ ಸಮಯದಲ್ಲಿ ಜನ ಅನುಭವವನ್ನು ಮಾಡುತ್ತಾರೆ, ನನಗೆ ಕುಡಿಯಲು ನೀರು ಪ್ರಾಪ್ತಿಯಾಯಿತು, ನೀರು ಪ್ರಾಪ್ತಿಯಾದ ಕಾರಣ ನನ್ನ ಬಾಯಾರಿಕೆ ಸಮಾಪ್ತಿಯಾಯಿತು, ಊಟ ಮಾಡಲು ಆಹಾರ ಪ್ರಾಪ್ತಿಯಾಯಿತು, ಉಳಿದುಕೊಳ್ಳಲು ಟೆಂಟ್ ಸಿಕ್ಕಿತು, ಅಂದರೆ ಆಶ್ರಯ ಸಿಕ್ಕಿತು ಎಂದು ಜನ ವಿಚಾರ ಮಾಡುತ್ತಾರೆ ತಾನೆ. ಯಾವ ಸ್ಥಾನದಲ್ಲಿ ವಿನಾಶ ಆಗಿರುತ್ತದೆಯೋ ಆ ಸ್ಥಾನದಲ್ಲಿರುವ ಜನರಿಗೆ ನೀರು ಸಿಕ್ಕರೆ, ಊಟ ಸಿಕ್ಕರೆ, ಟೆಂಟ್ ಸಿಕ್ಕರೆ ನನಗೆ ಆಶ್ರಯ ಸಿಕ್ಕಿತು ಎಂದು ಅನುಭವ ಮಾಡುತ್ತಾರೆ. ಅಂದ ಮೇಲೆ ಅಂತ್ಯದಲ್ಲಿ ಎಲ್ಲರೂ ಕೂಡ ಈ ಸೂಕ್ಷ್ಮ ದೇವತೆಗಳ ಮೂಲಕ ನನಗೆ ಶಾಂತಿ ಪ್ರಾಪ್ತಿಯಾಯಿತು ಎಂದು ಅನುಭವವನ್ನು ಮಾಡುತ್ತಾರೆ, ಶಕ್ತಿ ಪ್ರಾಪ್ತಿಯಾಯಿತು, ಖುಷಿ ಪ್ರಾಪ್ತಿಯಾಯಿತು ಎಂದು ಅನುಭವವನ್ನು ಮಾಡುತ್ತಾರೆ. ಅಂದ ಮೇಲೆ ಇಂತಹ ಅಂತವಾಹಕ ಶರೀರ ಅಂದರೆ ನಿಮ್ಮ ಅಂತಿಮ ಸ್ಥಿತಿ, ಶಕ್ತಿಶಾಲಿ ಸ್ಥಿತಿ ನಿಮ್ಮ ಅಂತಿಮ ವಾಹನ ಆಗುತ್ತದೆ ಮತ್ತು ನೀವು ನಾಲ್ಕು ಕಡೆ ಸೂಕ್ಷ್ಮ ದೇವತೆಗಳಾಗಿ ಸುತ್ತಾಡುತ್ತಾ ಎಲ್ಲರಿಗೂ ಶಕ್ತಿಯನ್ನು ನೀಡುತ್ತೀರಾ, ಸಾಧನಗಳನ್ನು ನೀಡುತ್ತೀರಾ. ನಿಮ್ಮ ಆ ರೂಪ ನಿಮ್ಮ ಸಮ್ಮುಖದಲ್ಲಿ ಕಾಣಿಸುತ್ತಿದೆ ತಾನೆ, ಆ ರೂಪವನ್ನು ಪ್ರತ್ಯಕ್ಷಗೊಳಿಸಿಕೊಳ್ಳಿ.
ಬಹಳಷ್ಟು ಜನ ಸೂಕ್ಷ್ಮ ದೇವತೆಗಳು ಸುತ್ತಾಡುತ್ತಿದ್ದಾರೆ ಮತ್ತು ಶಕ್ತಿಯನ್ನು ನೀಡುತ್ತಿದ್ದಾರೆ ಎಂದು ಎಲ್ಲರಿಗೂ ಅನುಭವ ಆಗಬೇಕು. ಆಗ ಹೇಳುತ್ತಾರೆ ಶಕ್ತಿಯರು ಬಂದರು ಎಂದು. ನೀವೆಲ್ಲರೂ ಒಂದು ಗೀತೆಯನ್ನು ಹಾಕುತ್ತೀರಾ ತಾನೆ, ಶಿವಶಕ್ತಿಯರು ಬಂದರು ಎಂದು, ಶಕ್ತಿಯರು ಬಂದರು ಎಂದು ನೀವೆಲ್ಲರೂ ಒಂದು ಗೀತೆಯನ್ನು ಹಾಕುತ್ತೀರಾ ತಾನೆ. ಶಕ್ತಿಯರ ಮೂಲಕ ಸರ್ವಶಕ್ತಿವಂತ ತಂದೆ ಸ್ವತಃ ಸಿದ್ಧ ಆಗುತ್ತಾರೆ. ಅಂದರೆ ಶಕ್ತಿಯರ ಮೂಲಕ ಸರ್ವಶಕ್ತಿವಂತ ತಂದೆ ಸ್ವತಃ ಪ್ರತ್ಯಕ್ಷ ಆಗುತ್ತಾರೆ. ತಿಳಿಯಿತು ತಾನೆ? ಇಲ್ಲಿಯವರೆಗೂ ಎಷ್ಟೆಲ್ಲಾ ಸೇವೆಯನ್ನು ಮಾಡಿದ್ದೀರೋ, ಪುರುಷಾರ್ಥದ ಮಾರ್ಗದಲ್ಲಿ ಎಷ್ಟೆಲ್ಲಾ ಮುಂದೆ ಹೋಗಿದ್ದೀರೋ, ಸಮಯಕ್ಕನುಸಾರವಾಗಿ ಬಹಳ ಚೆನ್ನಾಗಿ ಮಾಡಿದ್ದೀರಾ. ಈಗ ಇನ್ನೂ ಮುಂದೆ ಇನ್ನೂ ಬಹಳ ಚೆನ್ನಾಗಿ ಪುರುಷಾರ್ಥವನ್ನು ಮಾಡಬೇಕು ಮತ್ತು ಬಹಳ ಚೆನ್ನಾಗಿ ಸೇವೆಯನ್ನು ಮಾಡಬೇಕು. ಒಳ್ಳೆಯದು. ಭಯಪಡುವುದಿಲ್ಲ ತಾನೆ? ಸಮಾಚಾರವನ್ನು ಕೇಳಿ ಭಯಪಡುವುದಿಲ್ಲ ತಾನೆ? ವಿನಾಶದ ಸಮಾಚಾರವನ್ನು ಕೇಳಿ ಭಯಪಡುವುದಿಲ್ಲ ತಾನೆ? ಇಲ್ಲಂತೂ ವಿನಾಶ ಆಗಿಲ್ಲ, ನನ್ನ ಬಳಿ ಎಲ್ಲ ಇದೆ, ಇಲ್ಲಿ ಏನೂ ಆಗಿಲ್ಲ ಎಂದು ವಿಚಾರವನ್ನು ಮಾಡುವುದಿಲ್ಲ ತಾನೆ? ಏಕೆಂದರೆ ಯಾವ ಸ್ಥಾನದಲ್ಲಿ ವಿನಾಶ ಆಗಿದೆಯೋ ಅಲ್ಲಿರುವಂತಹ ಆತ್ಮರು ಕೂಡ ನಿಮ್ಮ ಸೋದರ ಸೋದರಿಯರೇ ಆಗಿದ್ದಾರೆ. ಆದ್ದರಿಂದ ಅವರ ಸೇವೆಯನ್ನು ಮಾಡುವುದು ಬಹಳ ಒಳ್ಳೆಯದಾಗಿದೆ. ಈಗ ರಾಜ್ಯ ಅಧಿಕಾರಿಗಳಾಗಿ ಅಕಾಲ ಸಿಂಹಾಸನದ ಮೇಲೆ ಕುಳಿತುಕೊಳ್ಳಿ. ಅಕಾಲ ಸಿಂಹಾಸನದಿಂದ ಕೆಳಗಡೆ ಇಳಿಯಬೇಡಿ. ಪುನಃ ನೋಡಿ, ಗೌರ್ಮೆಂಟ್ನವರಿಗೂ ಕೂಡ ಆಗ ಸಾಕ್ಷಾತ್ಕಾರ ಆಗುತ್ತದೆ. ಇವರೇ ಆ ಸೂಕ್ಷ್ಮ ದೇವತೆಗಳಾಗಿದ್ದಾರೆ, ಇವರೇ ಸೂಕ್ಷ್ಮ ದೇವತೆಗಳಾಗಿದ್ದಾರೆ, ಇವರೇ ಆ ದೇವತೆಗಳಾಗಿದ್ದಾರೆ ಎಂದು ಸಿಂಹಾಸನವನ್ನು ಬಿಟ್ಟು ಕೆಳಗಡೆ ಇಳಿಯಬೇಡಿ, ಅಧಿಕಾರವನ್ನು ಬಿಟ್ಟು ಕೊಡಬೇಡಿ. ಪ್ರತಿಕ್ಷಣ ನಿಮ್ಮ ಅಧಿಕಾರವನ್ನು ನಡೆಸಿ, ಸ್ವಯಂನ ಮೇಲೆ ಅಧಿಕಾರವನ್ನು ನಡೆಸಿ, ಅನ್ಯರ ಮೇಲೆ ಅಧಿಕಾರವನ್ನು ನಡೆಸಬೇಡಿ. ಬಹಳಷ್ಟು ಜನ ಹೊಸ ಹೊಸ ಮಕ್ಕಳು ಬಂದಿದ್ದಾರೆ. ಮಕ್ಕಳ ಸಂಖ್ಯೆ ವೃದ್ಧಿಯಾಗಲೇಬೇಕು. ಯಾರು ಈ ಕಲ್ಪದಲ್ಲಿ ಮೊದಲನೇ ಬಾರಿ ಪರಮಾತ್ಮ ತಂದೆಯ ಜೊತೆಗೆ ಮಿಲನವನ್ನು ಮಾಡಲು ಮಧುಬನಕ್ಕೆ ಬಂದಿದ್ದೀರೋ ಅವರು ಕೈಯನ್ನು ಎತ್ತಿ. ಬಹಳ ಒಳ್ಳೆಯದು. ಸಾಹಸವನ್ನು ಇಟ್ಟುಕೊಂಡು ಪರಮಾತ್ಮ ತಂದೆಯ ಬಳಿ ಹೋಗಲೇಬೇಕು ಎಂದು ಮಧುಬನಕ್ಕೆ ಬಂದಿರುವ ಕಾರಣ ಮಧುಬನಕ್ಕೆ ಬಂದು ತಲುಪಿದ್ದೀರಾ. ಇನ್ನು ಯಾರು ಎಲ್ಲಿ ವಿನಾಶ ಆಗುತ್ತದೆಯೋ ಎಂದು ಅಲ್ಲೇ ಕುಳಿತಿದ್ದಾರೋ ಅವರು ಅಲ್ಲೇ ಕುಳಿತು ಬಿಟ್ಟರು. ಆದರೆ ಏನೂ ಆಗಲಿಲ್ಲ ತಾನೆ. ಸಾಹಸದ ಅವಶ್ಯಕತೆ ಬಹಳಷ್ಟು ಇದೆ. ಯಾವುದೇ ಕಾರ್ಯವನ್ನು ಮಾಡುವಾಗ ಆ ಕಾರ್ಯದಲ್ಲಿ ಸಾಹಸ ಇರಬೇಕು. ಸಾಹಸ ಇದ್ದಾಗ ತಿಳಿದುಕೊಳ್ಳಬೇಕು ಸಫಲತೆ ಸಿಕ್ಕೇ ಸಿಗುತ್ತದೆ ಎಂದು. ಸಾಹಸ ಕಡಿಮೆ ಇದ್ದರೆ ಸಫಲತೆ ಕೂಡ ಕಡಿಮೆ ಪ್ರಾಪ್ತಿಯಾಗುತ್ತದೆ. ಆದ್ದರಿಂದ ಸಾಹಸವನ್ನು ಇಟ್ಟುಕೊಳ್ಳಿ ಮತ್ತು ನಿರ್ಭಯರಾಗಿ ಎಂದು ಭಯಕ್ಕೆ ವಶ ಆಗಬೇಡಿ. ಈ ರೀತಿ ಏಕೆ ಆಗುತ್ತಿದೆ ಎಂದು ಭಯಪಡಬೇಡಿ. ಯಾರೋ ಸಾಯುತ್ತಿರುತ್ತಾರೆ, ಅವರು ಸಾಯುತ್ತಿದ್ದರೆ ಅದನ್ನು ನೋಡಿ ನಿಮಗೆ ಭಯ ಆಗುತ್ತಿರುತ್ತದೆ. ನೀವು ಭಯ ಪಡಬಾರದು, ನೀವು ನಿರ್ಭಯರಾಗಿ ಇರಬೇಕು, ಸರಿ ತಾನೆ? ಸಾಯುತ್ತಿರುವಂತಹ ಆತ್ಮಕ್ಕೂ ಕೂಡ ಶಾಂತಿಯ ಸಹಯೋಗವನ್ನು ಕೊಡಬೇಕು. ಆ ಆತ್ಮರ ಬಗ್ಗೆ ದಯಾಹೃದಯಿ ಭಾವನೆಯನ್ನು ಜಾಗೃತ ಮಾಡಿಕೊಂಡು ದಯಾಹೃದಯಿಗಳಾಗಿ ಸಹಯೋಗವನ್ನು ನೀಡಿ. ಭಯಕ್ಕೆ ವಶ ಆಗಬೇಡಿ. ಭಯ ಬಹಳ ದೊಡ್ಡ ಭೂತ ಆಗಿದೆ.
ಅನ್ಯ ವಿಕಾರದ ಭೂತಗಳನ್ನು ತೆಗೆದುಹಾಕುವುದು ಸಹಜ ಆಗಿದೆ. ಆದರೆ ಭಯ ಅನ್ನುವ ಭೂತವನ್ನು ತೆಗೆದುಹಾಕುವುದು ಬಹಳ ಕಷ್ಟ ಆಗಿದೆ. ಯಾವುದಾದರೂ ಒಂದು ಮಾತಿನಲ್ಲಿ ಭಯ ಇದ್ದರೆ ಕೇವಲ ಸಾಯುವಂತವರನ್ನು ನೋಡಿದಾಗ ಮಾತ್ರ ಭಯ ಆಗುತ್ತದೆ ಎಂದು ತಿಳಿದುಕೊಳ್ಳಬೇಡಿ. ಅನೇಕ ಮಾತಿನಲ್ಲಿ ಭಯ ಆಗುತ್ತದೆ. ಅನೇಕ ಪ್ರಕಾರದ ಭಯ ಮಕ್ಕಳ ಜೀವನದಲ್ಲಿ ಇದೆ. ನಿಮ್ಮ ದುರ್ಬಲತೆಯ ಕಾರಣ ನಿಮಗೆ ಭಯದ ಅನುಭವ ಆಗುತ್ತದೆ. ಎಲ್ಲಾ ಪ್ರಕಾರದ ಭಯದಿಂದ ಮುಕ್ತರಾಗಿ ನಿರ್ಭಯರಾಗಿರಲು ಸಹಜ ಸಾಧನ ಅಂದರೆ ಸದಾ ಮನಸ್ಸನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಿ. ಮನಸ್ಸಿನಲ್ಲಿ ಸತ್ಯತೆಯನ್ನು ಧಾರಣೆ ಮಾಡಿಕೊಳ್ಳಿ. ಆಗ ಎಂದೂ ಭಯ ಆಗುವುದಿಲ್ಲ. ಅವಶ್ಯವಾಗಿ ಮನಸ್ಸಿನಲ್ಲಿ ಯಾವುದೋ ಒಂದು ಮಾತನ್ನು ಇಟ್ಟುಕೊಂಡಿದ್ದೀರಾ, ಆ ಮಾತಿನ ಕಾರಣ ಭಯ ಆಗುತ್ತಿದೆ ಎಂದು ಅರ್ಥ ಮಾಡಿಕೊಳ್ಳಿ. ಸ್ವಚ್ಛ ಮನಸ್ಸಿದ್ದಾಗ, ಸತ್ಯ ಮನಸ್ಸಿದ್ದಾಗ ಮಾಲೀಕ ಆದಂತಹ ಪರಮಾತ್ಮ ತಂದೆ ಅವಶ್ಯವಾಗಿ ಒಲಿಯುತ್ತಾರೆ ಮತ್ತು ಸರ್ವರೂ ಕೂಡ ಆಗ ನಿಮಗೆ ಒಲಿಯುತ್ತಾರೆ. ಒಳ್ಳೆಯದು. ಹೊಸದಾಗಿ ಪರಮಾತ್ಮ ತಂದೆಯ ಜೊತೆಗೆ ಮಿಲನವನ್ನು ಮಾಡಲು ಬಂದಂತಹ ಮಕ್ಕಳಿಗೆ ಹೊಸ ಜೀವನದ ಪರಮಾತ್ಮ ತಂದೆಯ ಭಾಗ್ಯವನ್ನು ಪ್ರಾಪ್ತಿ ಮಾಡಿಕೊಂಡಿರುವ ಶುಭಾಶಯಗಳು. ಒಳ್ಳೆಯದು. ವಿದೇಶದಿಂದ ಕೂಡ ಬಹಳಷ್ಟು ಜನ ಮಕ್ಕಳು ಬಂದಿದ್ದಾರೆ. ವಿದೇಶದ ಗ್ರೂಪ್ನವರು ಕೈಯನ್ನು ಎತ್ತಿ. ಕಡಿಮೆ ಅಂದರೆ 700 ಜನ ವಿದೇಶದವರು ಬಂದಿದ್ದಾರೆ. ಬಲೆ ಬನ್ನಿ, ನಿಮ್ಮೆಲ್ಲರಿಗೂ ಸ್ವಾಗತ. ಮಹಾರಾಷ್ಟ್ರ, ಆಂಧ್ರ ಪ್ರದೇಶದವರ ಸೇವೆಯ ಟರ್ನ್ ಆಗಿದೆ. ಮಹಾರಾಷ್ಟ್ರದವರು ಕೈಯನ್ನು ಎತ್ತಿ. 4000 ಜನ ಬಂದಿದ್ದಾರೆ ಅಂದ ಮೇಲೆ 4000 ಜನರಿಗೆ 4 ಪದುಮದಷ್ಟು ಬಾರಿ ಶುಭಾಶಯಗಳು. ಬಹಳ ಚೆನ್ನಾಗಿ ಸೇವೆಯನ್ನು ಮಾಡಿದ್ದೀರಾ. ಪ್ರತಿಯೊಂದು ಗ್ರೂಪ್ನವರು ತಮ್ಮ ತಮ್ಮ ಸೇವೆಯ ಶೋಭೆಯನ್ನು ತೋರಿಸುತ್ತಾರೆ. ಏಕೆಂದರೆ ಸೇವೆಗಿಂತ ಮೊದಲು ಪರಿವಾರದ ಸಮ್ಮುಖದಲ್ಲಿ ಸಮೀಪಕ್ಕೆ ಬರುವಂತಹ ಸುವರ್ಣ ಅವಕಾಶ ನಿಮಗೆ ಪ್ರಾಪ್ತಿಯಾಗುತ್ತದೆ. ಅವಕಾಶ ಸಿಕ್ಕಿದೆ ತಾನೆ? ಇಲ್ಲದಿದ್ದರೆ ಇವರು ಮಹಾರಾಷ್ಟ್ರದವರ ಎಂದು ನಿಮ್ಮನ್ನು ಯಾರು ಕೇಳುತ್ತಿದ್ದರು? ಇವರು ಆಂಧ್ರ ಪ್ರದೇಶದವರ ಎಂದು ನಿಮ್ಮನ್ನು ಯಾರು ಕೇಳುತ್ತಿದ್ದರು? ಆದರೆ ವಿಶೇಷ ಸೇವೆಯ ಅವಕಾಶವನ್ನು ಪಡೆದುಕೊಳ್ಳುವ ಕಾರಣ ಪರಿವಾರದವರ ಸಮೀಪಕ್ಕೆ ಬರುತ್ತೀರಾ, ದಾದಿಯರ ಸಮೀಪಕ್ಕೆ ಬರುತ್ತೀರಾ, ದಾದಾಗಳ ಸಮೀಪಕ್ಕೆ ಬರುತ್ತೀರಾ ಮತ್ತು ನಿಮಗೂ ಕೂಡ ಖುಷಿಯಾಗುತ್ತದೆ. ಖುಷಿಗೆ ಕಾರಣ ಏನಾಗಿದೆ ನೋಡಿ. ಸೆಂಟರ್ನಲ್ಲೂ ಕೂಡ ಸೇವೆಯನ್ನು ಮಾಡುತ್ತೀರಾ. ಸೆಂಟರ್ನಲ್ಲಿ ಅನೇಕ ಆತ್ಮರ ಸೇವೆಯನ್ನು ಮಾಡುತ್ತೀರಾ. ಹೆಚ್ಚು ಅಂದರೆ 50 ಜನ ಅಥವಾ 100 ಜನ ಆತ್ಮರ ಸೇವೆಯನ್ನು ಮಾಡುತ್ತೀರಾ. ಇಲ್ಲಿ ಯಾವಾಗ ಸೇವೆಯನ್ನು ಮಾಡುತ್ತೀರೋ ಆಗ ಸಾವಿರಾರು ಆತ್ಮರ ಸೇವೆಯನ್ನು ಮಾಡುತ್ತೀರಾ. ಅಂದ ಮೇಲೆ ಸಾವಿರಾರು ಆತ್ಮರ ಸೇವೆ ರಿಟರ್ನ್ ಆಗಿ ಎಷ್ಟೊಂದು ಆಶೀರ್ವಾದ ನಿಮಗೆ ಪ್ರಾಪ್ತಿಯಾಗುತ್ತದೆ. ಬಹಳ ಚೆನ್ನಾಗಿ ಸೇವೆಯನ್ನು ಮಾಡಿದ್ದೀರಾ, ಬಹಳ ಚೆನ್ನಾಗಿ ಸೇವೆಯನ್ನು ಮಾಡಿದ್ದೀರಾ ಅನ್ನುವ ಆಶೀರ್ವಾದದ ಸಂಕಲ್ಪ ಅವರ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಉತ್ಪನ್ನ ಆಗುತ್ತದೆ. ಈ ಆಶೀರ್ವಾದ ವರ್ತಮಾನ ಸಮಯದಲ್ಲಿ ಒಂದನೆಯದಾಗಿ ಖುಷಿಯನ್ನು ಪ್ರಾಪ್ತಿ ಮಾಡಿಸುತ್ತದೆ ಮತ್ತು ಎರಡನೆಯದಾಗಿ ಪುಣ್ಯವನ್ನು ಜಮಾ ಮಾಡಿಸುತ್ತದೆ. ಡಬ್ಬಲ್ ಲಾಭ ಆಗುತ್ತದೆ. ಆದ್ದರಿಂದ ಯಾರೆಲ್ಲ ಸೇವೆಯನ್ನು ಮಾಡಿದ್ದೀರೋ ಸೇವೆಯ ಫಲವಾಗಿ ಖುಷಿ ಕೂಡ ಪ್ರಾಪ್ತಿಯಾಗಿದೆ ಮತ್ತು ಪುಣ್ಯದ ಖಾತೆ ಕೂಡ ಜಮಾ ಆಗಿದೆ. ಡಬ್ಬಲ್ ಲಾಭ ಆಗಿದೆ ತಾನೆ. ಈಗ ಮೆಜಾರಿಟಿ ಝೋನ್ನವರು ಅಂದರೆ ಎಲ್ಲಾ ಝೋನ್ನವರು ಈಗ ಚೆನ್ನಾಗಿ ಸೇವೆಯನ್ನು ಮಾಡುವುದನ್ನು ಕಲಿತಿದ್ದಾರೆ, ಅಭ್ಯಾಸ ಆಗಿಬಿಟ್ಟಿದೆ, ಚೆನ್ನಾಗಿ ಸೇವೆಯನ್ನು ಮಾಡಿದ್ದೀರಾ. ಶುಭಾಶಯಗಳು. 100 ಕುಮಾರಿಯರ ಸಮರ್ಪಣೆಯ ಸಮಾರಂಭ ನಡೆಯಿತು, ಒಳ್ಳೆಯದು. 100 ಕುಮಾರಿಯರು ಎದ್ದು ನಿಂತುಕೊಳ್ಳಿ. ಎಲ್ಲರೂ ನೋಡಿ, ಎಲ್ಲಿ ಟಿವಿ ಇದೆಯೋ ಆ ಟಿವಿಯಲ್ಲಿ ಇವರನ್ನು ತೋರಿಸಿ. ಒಳ್ಳೆಯದು. ಹಾಗೆ ನೋಡಿದರೆ ಎಲ್ಲರೂ ಸಮರ್ಪಿತರಾಗಿದ್ದೀರಾ. ಆದರೆ ಸಮರ್ಪಣೆಯ ಪಕ್ಕಾ ಸ್ಟ್ಯಾಂಪ್ ಅನ್ನು ಹಾಕಿಸಿಕೊಳ್ಳಬೇಕು ತಾನೆ. ಆಲ್ಮೈಟಿ ಗೌರ್ಮೆಂಟ್ನ ಸ್ಟ್ಯಾಂಪ್ ಎಂದೂ ನಾಶ ಆಗಲು ಸಾಧ್ಯ ಇಲ್ಲ. ಪಕ್ಕಾ ಸ್ಟ್ಯಾಂಪ್ ಅನ್ನು ಹಾಕಿಕೊಂಡಿದ್ದೀರಾ ತಾನೆ? ಪಕ್ಕಾ ತಾನೆ? ಪಕ್ಕಾ ತಾನೆ? ಯಾರು ತಿಳಿದುಕೊಂಡಿದ್ದೀರಾ ಬಹಳಷ್ಟು ಪಕ್ಕಾ ಸ್ಟ್ಯಾಂಪ್ ಅನ್ನು ಹಾಕಿಕೊಂಡಿದ್ದೇವೆ ಎಂದು? ಅವರು ಕೈಯನ್ನು ಅಲ್ಗಾಡಿಸಿ. ಬಹಳ ಪಕ್ಕಾ ಸ್ಟ್ಯಾಂಪ್ ಅನ್ನು ಹಾಕಿಸಿಕೊಳ್ಳಬೇಕು. ಮಹಾರಾಷ್ಟ್ರದವರು ಪಕ್ಕಾ ಸ್ಟ್ಯಾಂಪ್ ಅನ್ನು ಹಾಕಿಸಿಕೊಂಡಿದ್ದೀರಾ ತಾನೆ? ಮಹಾರಾಷ್ಟ್ರದವರು ಏನಾದರೂ ಮಹಾನತೆಯನ್ನು ಮಾಡಿ ತೋರಿಸುತ್ತೀರಾ ತಾನೆ? ಬಹಳ ಒಳ್ಳೆಯದು. ಬಾಪ್ತಾದರವರ ಕಡೆಯಿಂದ ಬಹಳ ಬಹಳ ಅರಬ್ ಕರಬ್ನಷ್ಟು ಬಾರಿ ಶುಭಾಶಯಗಳು ಮತ್ತು ಶುಭಾಶಯಗಳು. ಒಳ್ಳೆಯದು. ಈಗ ಒಂದು ಸೆಕೆಂಡ್ನಲ್ಲಿ ಸೂಕ್ಷ್ಮ ದೇವತೆಗಳಾಗಿ ವಿಶೇಷವಾಗಿ ಯಾವ ಸ್ಥಾನದಲ್ಲಿ ಭೂಕಂಪ ಆಗಿದೆಯೋ ಆ ಸ್ಥಾನದ ನಾಲ್ಕು ಕಡೆ ಸೂಕ್ಷ್ಮ ದೇವತಾ ಸ್ವರೂಪದಲ್ಲಿ ಹಾರುವ ಕಲೆಯ ಮೂಲಕ ಹಾರುತ್ತಾ ಶಾಂತಿ ಮತ್ತು ಶಕ್ತಿ ಹಾಗೂ ಸಂತುಷ್ಟತೆಯ ಶಕ್ತಿಯ ಕಿರಣವನ್ನು ನಾಲ್ಕು ಕಡೆ ಹರಡಿಸಿ. ಯಾವ ಸ್ಥಾನದಲ್ಲಿ ಭೂಕಂಪ ಆಗಿದೆಯೋ ಸೂಕ್ಷ್ಮ ದೇವತೆಯಾಗಿ ಆ ಸ್ಥಾನದಲ್ಲಿ ಒಂದು ಸೆಕೆಂಡ್ನಲ್ಲಿ ಸುತ್ತಾಡಿ ಬನ್ನಿ. ಎಲ್ಲರೂ ಚೆನ್ನಾಗಿ ಸುತ್ತಾಡಿ ಬನ್ನಿ. ಒಳ್ಳೆಯದು. ಬಾಪ್ತಾದ ಮಕ್ಕಳಿಗೆ ಡ್ರಿಲ್ ಅನ್ನು ಮಾಡಿಸಿದರು. ನಾಲ್ಕು ಕಡೆ ಇರುವಂತಹ ದೇಶ ಮತ್ತು ವಿದೇಶದ ಸೂಕ್ಷ್ಮ ದೇವತಾ ಸ್ವರೂಪದಲ್ಲಿ ವಿರಾಜಮಾನ ಆದಂತಹ ಸ್ವರಾಜ್ಯ ಅಧಿಕಾರಿ ಮಕ್ಕಳಿಗೆ ಸದಾ ಪ್ರೀತಿ ಮತ್ತು ಕಾಯಿದೆಯ ಮೂಲಕ ತಮ್ಮ ಸಹಯೋಗಿ ಆದಂತಹ ಸ್ಥೂಲ ಸಹಯೋಗಿ ಮತ್ತು ಸೂಕ್ಷ್ಮ ಸಹಯೋಗಿ ಆದಂತಹ ಜೊತೆಗಾರರನ್ನು ನಡೆಸುವಂತಹ ಸದಾ ಬಾಪ್ತಾದರವರ ಮೂಲಕ ಪ್ರಾಪ್ತಿಯಾದಂತಹ ಆತ್ಮಿಕ ಸಾಧನಗಳನ್ನು ಎವ್ವರಡಿ ಮಾಡಿಕೊಳ್ಳುವಂತವರು. ಅಂದರೆ ಎಲ್ಲಾ ಆತ್ಮಿಕ ಸಾಧನವನ್ನು ಸದಾ ಜೊತೆಗಿಟ್ಟುಕೊಂಡು ಸಿದ್ಧರಾಗಿ ಇರುವಂತವರು. ಆತ್ಮನಾದ ನಾನು ರಾಜ ಆಗಿದ್ದೇನೆ ಎಂದು ಅನುಭವವನ್ನು ಮಾಡುತ್ತಾ ರಾಜ್ಯ ಅಧಿಕಾರಿ ಸ್ಥಿತಿಯ ಅನುಭವವನ್ನು ಮಾಡುವಂತವರು ಸದಾ ಹಾರುವ ಕಲೆಯ ಮೂಲಕ ಸೂಕ್ಷ್ಮ ದೇವತಾ ಸ್ವರೂಪದಲ್ಲಿ ನಾಲ್ಕು ಕಡೆ ಶಕ್ತಿಯನ್ನು ನೀಡುವಂತಹ ಶಕ್ತಿ ಸ್ವರೂಪ ಆತ್ಮರಿಗೆ ಸದಾ ಸ್ವಚ್ಛ ಮನಸ್ಸು, ಸತ್ಯ ಮನಸ್ಸಿನ ಮೂಲಕ, ನಿರ್ಭಯ ಮನಸ್ಸಿನ ಮೂಲಕ ನಿರಾಕಾರಿ ಸ್ಥಿತಿಯ ಅನುಭವವನ್ನು ಮಾಡುವಂತಹ ವಿಶ್ವ ಕಲ್ಯಾಣಕಾರಿ ಆತ್ಮರಿಗೆ, ವಿಶ್ವ ಪರಿವರ್ತಕ ಆತ್ಮರಿಗೆ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಬಾಪ್ತಾದರವರಿಗೆ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ದಾದೀಜಿಯವರ ಜೊತೆಗೆ ಬಾಪ್ತಾದರವರ ವಾರ್ತಾಲಾಪ. ನೀವೆಲ್ಲರೂ ಖುಷಿ ಪಡುತ್ತಿದ್ದೀರಾ ತಾನೆ?
ನಿಮಿತ್ತ ಆದಂತಹ ನಮ್ಮ ದಾದಿಯರು ದಾದಾಗಳು ಸಮ್ಮುಖದಲ್ಲಿ ಬಂದಿದ್ದಾರೆ ಅನ್ನುವ ಖುಷಿ ಇದೆ ತಾನೆ? ನೀವು ಕೂಡ ತಂದೆಯ ಸಮ್ಮುಖಕ್ಕೆ ಹೋಗಬೇಕು ಎಂದು ಬಯಸುತ್ತೀರಾ? ಎಲ್ಲರಿಗಿಂತ ಮುಂದೆ ಸಮ್ಮುಖಕ್ಕೆ ಹೋಗುವುದು ಒಳ್ಳೆಯದು. ಏಕೆಂದರೆ ಮುಂದೆ ಸಮ್ಮುಖದಲ್ಲಿ ಇರುವವರನ್ನು ಎಲ್ಲರೂ ಹೆಚ್ಚಾಗಿ ನೋಡುತ್ತಾರೆ. ಇಲ್ಲೂ ಕೂಡ ಅದೇ ರೀತಿ ಮಾಡಬೇಕಾಗುತ್ತದೆ. ಯಾರು ಮುಂದೆ ಸಮ್ಮುಖದಲ್ಲಿ ಇದ್ದಾರೋ ಅವರನ್ನೇ ಎಲ್ಲರೂ ಬಾರಿ ಬಾರಿಗೂ ನೋಡುತ್ತಿದ್ದಾರೆ. ಒಳ್ಳೆಯದು. ಜಗದೀಶ್ ಬಾಯಿಜಿಯವರ ಜೊತೆಗೆ ಬಾಪ್ತಾದರವರ ವಾರ್ತಾಲಾಪ ಎಲ್ಲಾ ಸರಿ ಇದೆ ತಾನೆ? ಎಲ್ಲಾ ಮಾತಿಗಿಂತ ಒಳ್ಳೆಯ ಮಾತು ಅಂದರೆ ನೀವು ಶರೀರ ಸಹಿತವಾಗಿ ಪರಮಾತ್ಮ ತಂದೆಗೆ ಸ್ವಯಂವನ್ನು ಅರ್ಪಣೆ ಮಾಡಿಕೊಂಡಿದ್ದೀರಾ. ಹಾಗೆ ನೋಡಿದರೆ ಪರಮಾತ್ಮ ತಂದೆಗೆ ನಿಮ್ಮ ಸರ್ವಸ್ವವನ್ನು ಕೊಟ್ಟಿದ್ದೀರಾ, ಕೊಟ್ಟಿದ್ದೀರಾ ತಾನೆ? ಸರ್ವಸ್ವವನ್ನು ಕೊಟ್ಟಿದ್ದೀರಾ ತಾನೆ? ನೀವೆಲ್ಲರೂ ಕೊಟ್ಟಿದ್ದೀರಾ ತಾನೆ? ನಿಮಿತ್ತ ಆದಂತಹ ಆತ್ಮರು ಸರ್ವಸ್ವವನ್ನು ಪರಮಾತ್ಮ ತಂದೆಗೆ ಅರ್ಪಣೆ ಮಾಡಿದ್ದೀರಾ ತಾನೆ? ಆದ್ದರಿಂದ ಸಾಕಾರದಲ್ಲಿ ಎಲ್ಲರೂ ನಿಮ್ಮನ್ನೇ ಅನುಕರಣೆ ಮಾಡುತ್ತಿದ್ದಾರೆ. ಸಾಕಾರ ರೂಪದಲ್ಲಿ ಮಹರಥಿಗಳನ್ನು ನೋಡಿದಾಗ ಎಲ್ಲರಿಗೂ ಶಕ್ತಿ ಪ್ರಾಪ್ತಿಯಾಗುತ್ತದೆ. ಅಂದ ಮೇಲೆ ಈ ಸಂಪೂರ್ಣ ಗ್ರೂಪ್ ಎಂತಹ ಗ್ರೂಪ್ ಆಗಿದೆ? ಶಕ್ತಿಯ ಸೂತ್ರ ಆಗಿದ್ದೀರಾ ತಾನೆ? ಶಕ್ತಿಯ ಸೂತ್ರ ಆಗಿದ್ದೀರಾ ತಾನೆ? ದಾದಿ ಜಾನಕಿಜಿ ಎಲ್ಲಿದ್ದಾರೆ? ನಡೆಸುವಂತಹ ತಂದೆ ನಡೆಸುತ್ತಿದ್ದಾರೆ. ನಡೆಸುವಂತಹ ತಂದೆ ಬಹಳಷ್ಟು ರಮಣೀಕ ತಂದೆಯಾಗಿದ್ದಾರೆ. ರಮಣೀಕತೆ ಇರದೇ ಇದ್ದಿದ್ದರೆ ಇಷ್ಟೊಂದು ಸಂಖ್ಯೆ ಹೇಗೆ ವೃದ್ಧಿಯಾಗಲು ಸಾಧ್ಯ ಆಗುತ್ತಿತ್ತು? ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಡೆಸುತ್ತಿರುವಂತಹ ತಂದೆ ಬಹಳಷ್ಟು ಬುದ್ಧಿವಂತ ಆಗಿದ್ದಾರೆ. ಆದರೆ ತಂದೆಗಿಂತ ನೀವು ಇನ್ನೂ ಜಾಸ್ತಿ ಬುದ್ಧಿವಂತರಾಗಿದ್ದೀರಾ, ತಂದೆಗಿಂತ ಇನ್ನೂ ಜಾಸ್ತಿ ಚತುರರಾಗಿದ್ದೀರಾ. ಒಳ್ಳೆಯದು. ಎಲ್ಲರೂ ಒಂದೇ ಶಬ್ದವನ್ನು ಮನಸ್ಸಿನ ಮೂಲಕ ಸದಾ ಹಾಡುತ್ತಿರುತ್ತೀರಾ. ನನ್ನ ಬಾಬಾ ಮೇರಾ ಬಾಬಾ ಅನ್ನುವ ಶಬ್ದವನ್ನು ಹಾಡುತ್ತೀರಾ. ಈ ಹಾಡನ್ನು ಹಾಡಲು ಎಲ್ಲರಿಗೂ ಬರುತ್ತದೆ ತಾನೆ? ನನ್ನ ಬಾಬಾ ಅನ್ನುವ ಹಾಡನ್ನು ಹಾಡಲು ಎಲ್ಲರಿಗೂ ಬರುತ್ತದೆ ತಾನೆ? ನನ್ನ ಬಾಬಾ ಎಂದು ಹಾಡುವುದು ಸಹಜ ತಾನೆ? ನನ್ನದು ಎಂದು ಹೇಳುತ್ತೀರಾ. ನನ್ನ ಬಾಬಾ ಎಂದು ಹೇಳಿದ ತಕ್ಷಣ ಪರಮಾತ್ಮ ತಂದೆ ನಿಮ್ಮವರಾಗಿ ಬಿಡುತ್ತಾರೆ. ನನ್ನ ಬಾಬಾ ಎಂದು ಹೇಳಿ ಪರಮಾತ್ಮ ತಂದೆಯನ್ನು ನಿಮ್ಮವರನ್ನಾಗಿ ಮಾಡಿಕೊಂಡಿದ್ದೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳು ತಂದೆಗಿಂತ ಜಾಸ್ತಿ ಬುದ್ಧಿವಂತರಾಗಿದ್ದೀರಾ. ಏಕೆ? ಭಗವಂತ ತಂದೆಯನ್ನು ಬಂಧಿಸಿ ಬಿಟ್ಟಿದ್ದೀರಾ. ಜಾನಕಿ ದಾದಿಜಿ ಕೂಡ ಭಗವಂತ ತಂದೆಯನ್ನು ಬಂಧಿಸಿ ಬಿಟ್ಟಿದ್ದಾರೆ. ಅಂದ ಮೇಲೆ ಬಂಧಿಸುವಂತವರು ಶಕ್ತಿಶಾಲಿಯಾಗಿದ್ದಾರೋ, ಬಂಧಿತ ಆಗುವಂತವರು ಶಕ್ತಿಶಾಲಿಯಾಗಿದ್ದಾರೋ? ಯಾರು ಶಕ್ತಿಶಾಲಿಯಾಗಿದ್ದಾರೆ? ಬಂಧಿತ ಆಗುವಂತಹ ಪರಮಾತ್ಮ ತಂದೆ ಹೇಗೆ ಬಂಧಿಸಬೇಕು ಎಂದು ಯುಕ್ತಿಯನ್ನು ತಿಳಿಸಿದ್ದಾರೆ. ಅಂದ ಮೇಲೆ ಈ ರೀತಿ ನೀವು ನನ್ನನ್ನು ಬಂಧಿಸಿದರೆ ನಾನು ಬಂಧಿತ ಆಗುತ್ತೇನೆ ಎಂದು ತಂದೆ ತಿಳಿಸುತ್ತಾರೆ. ಒಳ್ಳೆಯದು. Omshanti. ಇಂದಿನ ವರದಾನ ಆಗಿದೆ ಸ್ವಯಂ ಅನ್ನು ನಿಮಿತ್ತ ಎಂದು ತಿಳಿದುಕೊಂಡು ವ್ಯರ್ಥ ಸಂಕಲ್ಪ ಮತ್ತು ವ್ಯರ್ಥ ವೃತ್ತಿಯಿಂದ ಮುಕ್ತಾಗಿ ಇರುವಂತಹ ವಿಶ್ವ ಕಲ್ಯಾಣಕಾರಿಗಳಾಗಿ ನಾನು ವಿಶ್ವ ಕಲ್ಯಾಣದ ಕಾರ್ಯಕ್ಕೋಸ್ಕರ ನಿಮಿತ್ತ ಆಗಿದ್ದೇನೆ ಅನ್ನುವ ಜವಾಬ್ದಾರಿಯ ಸ್ಮೃತಿಯಲ್ಲಿ ಇರಿ. ಆಗ ಎಂದೂ ಯಾರ ಬಗ್ಗೆಯೂ ವ್ಯರ್ಥ ಸಂಕಲ್ಪ ಉತ್ಪನ್ನ ಆಗುವುದಿಲ್ಲ ಮತ್ತು ಸ್ವಯಂನ ಬಗ್ಗೆ ಕೂಡ ವ್ಯರ್ಥ ಸಂಕಲ್ಪ ಉತ್ಪನ್ನ ಆಗುವುದಿಲ್ಲ. ಮನಸ್ಸಿನಲ್ಲಿ ವ್ಯರ್ಥ ವೃತ್ತಿ ಉತ್ಪನ್ನ ಆಗುವುದಿಲ್ಲ. ಜವಾಬ್ದಾರ ಆತ್ಮರು ಒಮ್ಮೆ ಕೂಡ ಅಕಲ್ಯಾಣಕಾರಿ ಸಂಕಲ್ಪವನ್ನು ಮಾಡಲು ಸಾಧ್ಯ ಇಲ್ಲ. ಒಂದು ಸೆಕೆಂಡ್ ಕೂಡ ಜವಾಬ್ದಾರಿ ಉಳ್ಳಂತಹ ಆತ್ಮರು ವ್ಯರ್ಥ ವೃತ್ತಿಯನ್ನು ಧಾರಣೆ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಏಕೆಂದರೆ ಆ ವೃತ್ತಿಯ ಮೂಲಕ ವಾತಾವರಣ ರೂಪಿತ ಆಗುತ್ತದೆ. ನೀವೀಗ ವೃತ್ತಿಯ ಮೂಲಕ ವಾತಾವರಣವನ್ನು ಪರಿವರ್ತನೆ ಮಾಡುವಂತವರಾಗಿದ್ದೀರಾ. ನಿಮ್ಮ ವೃತ್ತಿಯ ಮೂಲಕ ವಾತಾವರಣ ಪರಿವರ್ತನೆ ಆಗುತ್ತದೆ. ಆದ್ದರಿಂದ ಸರ್ವರ ಬಗ್ಗೆ ಶುಭ ಭಾವನೆ, ಶುಭ ಕಾಮನೆ ಅವರ ಮನಸ್ಸಿನಲ್ಲಿ ಸ್ವತಃ ಇರುತ್ತದೆ. ಇಂದಿನ ಸ್ಲೋಗನ್ ಆಗಿದೆ, ಅಜ್ಞಾನದ ಶಕ್ತಿ ಕ್ರೋಧ ಆಗಿದೆ ಮತ್ತು ಜ್ಞಾನದ ಶಕ್ತಿ ಶಾಂತಿಯಾಗಿದೆ. ನಾವು ಜ್ಞಾನಿಗಳಾಗಿದ್ದೇವೆ ಅಂದ ಮೇಲೆ ನಾವು ಶಾಂತ ಸ್ವರೂಪರಾಗಿರಬೇಕು. ಅಜ್ಞಾನಿ ಆತ್ಮರು ಕ್ರೋಧವನ್ನು ಮಾಡುತ್ತಾರೆ, ನಾವು ಕ್ರೋಧವನ್ನು ಮಾಡಬಾರದು. ಒಳ್ಳೆಯದು. Omshanti.